ಅಮ್ಮ ಇಲ್ಲಿ ನೋಡು, ನಾನು ಈ ಹೊಸ ಲಂಗ ದೋಣಿಲಿ ಹೇಗೆ ಕಾಣಿಸ್ತಿದ್ದೀನಿ. ಪುಟ್ಟಿ ನೀನೇನು? ನಾನಿದು ಯಾವ್ದು ಹುಡುಗಿ ಬಂತು ನಮ್ಮ ಮನೆಗಂತ ಯೋಚನೆ ಮಾಡತ್ತೀನಿ. ಮತ್ತ ಎಲ್ಲವನು ನಿನ್ನೆ ರಾತ್ರಿಯಿಂದ ಕುಣಿತಿದ್ದ ಪಂಚೆ ಹಂಗೆ ಹಾಕೋತೀನಂತ. ಗುಂಡಾ, ಓ ಅವ್ನ ತಾತನ ಜೋಡಿ ಗಣೇಶ ತರಕ್ ಹೋಗಿದ್ದಾನಲ್ಲ, ಇನ್ನೇನು ಬಂದ್ಬಿಡ್ತಾರ ಅವ್ರು ಹತ್ತು ನಿಮಿಷದಲ್ಲಿ. ನಾನು ಗಡಗಡ ಹೋಗಿ ರೆಡಿ ಆಗ್ತೀನಿ. ಅಜ್ಜಿ ಸೀರೆ ಉಟ್ಕೊಂಡೈತಾ? ಹೌದು, ಅಜ್ಜಿನೂ ಹೊಸ ಸೀರೆ ಉಟ್ಟು ರೆಡಿ ಆಗಿತ್ತು. ಅಡುಗೆ ಮನೇಲಿ ಏನೋ ಮಾಡ್ತಿತ್ತು ಈಗ. ಹೌದಾ ಪುಟ್ಟಿ, ಈಗ ನೀನೆಲ್ಲೂ ಹೋಗಕ್ಕೆ ಹೋಗ್ಬೇಡ ನೋಡು, ತಾತ ಅದು ಬಂದ್ಬಿಡ್ತಾರೆ ಪೂಜೆ ಮಾಡೋಣಂತ. ನಾನು ಹೋಗಿ ಗಡಗಡ ರೆಡಿ ಆಗ್ತೀನಿ. ಹ್ಞೂ ಸರಿ. Kannada Cartoon Channel ನ ವತಿಯಿಂದ ಎಲ್ಲರಿಗೂ ಗೌರಿ ಗಣೇಶ ಹಬ್ಬದ ಹಾರ್ದಿಕ ಶುಭಾಶಯಗಳು ಸ್ನೇಹಿತರೆ. ಎಲ್ಲರಿಗೂ ನಮಸ್ಕಾರ ರೀ. ಮತ್ತು ನಿಮ್ಮೂರ ಕಡೆಗೆಲ್ಲ ಗೌರಿ ಗಣೇಶನ ಹಬ್ಬ ಜೋರೇನ್ರಿ, ಹೇಗೆ ಆಚರಣೆ ಮಾಡ್ತೀರಿ ಅಂತ ನನಗೆ ಕಾಮೆಂಟ್ ಮೂಲಕ ತಿಳಿಸಿ. ನಾವು ಇವತ್ತು ಗಣೇಶನ ಹಬ್ಬ ಆಚರಣೆ ಮಾಡತ್ತೇವೆ ನೋಡ್ರಿ. ನಾನು ಅತ್ತೆ ಮುಂಜಾನೆನ ಎದ್ದು ಅವರು ಅಡುಗೆ ಮಾಡತ್ತಿದ್ರು. ನಾನು ಅಂಗಳ ಕಸ ಗುಡಿಸಿ, ಒಳಗಿನ ಕಸ ಗುಡಿಸಿ, ರಂಗೋಲಿ ಹಾಕಿ, ಗಣೇಶನ ಮಂಟಪದ ಮುಂದೆ ರಂಗೋಲಿ ಹಾಕಿ, ಹೊರಗಿನ ರಂಗೋಲಿ ಈಗ ಹಾಕಾಯ್ತು ನೋಡ್ರಿ. ಈಗ ಹೋಗಿ ರೆಡಿ ಆಗಬೇಕು. ಪುಟ್ಟಿ ಬಾ.
ಗಣಪತಿ ಬಪ್ಪ.
ಮೋರ್ಯ. ಗಂಗಾ ಏನ್ ಮಾಡತ್ತಿ? ಆರತಿ ತಟ್ಟೆ ಮತ್ತ ಒಂದ್ ಚಮ್ ನೀರ್ ತಗೊಂಡ್ ಬಾ, ಬಂದ್ರು ನೋಡು. ಹಾ ಬಂದಿರತ್ತೆ. ಗುಂಡಾ ಹಬ್ಬ ಹೆಂಗ್ ಕಾಣತ ನೋಡು. ತಾತ ಮೊಮ್ಮಗ ಇವತ್ತು ಒಂದೇ ತರ ಡ್ರೆಸ್ ಹಾಕೊಂಡು ಮಿಂಚಿಂಗೋ ಮಿಂಚಿಂಗು. ನಾವ್ ಇಲ್ಲಿ ಹುಡುಕಾಡತ್ತೀವಿ, ನೀನು ತಾತನ್ ಜೋಡಿ ಗಣೇಶ ತಗೊಂಡ್ ಬರಕ್ ಹೋಗಿದ್ದಿ. ಗುಂಡಾ ಗಣೇಶನ್ ಕರ್ಕೊಂಡು ಬಲಗಾಲಿಟ್ಟು ಒಳಗ್ ಬರ್ರಿ. ಗಂಗಾ ನೀನ್ ಆರತಿ ತಟ್ಟೆ ದೇವರ ಮುಂದೆ ಇಟ್ಟು ಅಡಿಗೆ ಮನೆ ಪ್ಲೇಟಲ್ಲಿ ಮೋದಕ ಇಟ್ಟಿನಿ ನೋಡು ಪ್ರಸಾದಕ್ಕಂತ. ತಗೊಂಡ್ ಬಾವು, ಆರತಿ ಮಾಡಿ ಪೂಜೆ ಮುಗ್ಸೋಣಂತ. ಹ್ಞೂ ಸರಿ ಆಯ್ತತ್ತೆ. ಗಜಮುಖನೇ ಗಣಪತಿ ನಿನಗೆ ವಂದನೆ, ನಂಬಿದವರ ಪಾಲಿನ ಕಲ್ಪತರು ನೀನೆ. ಗಜಮುಖನೇ ಗಣಪತಿಯೇ ನಿನಗೆ ವಂದನೆ, ನಂಬಿದವರ ಪಾಲಿನ ಕಲ್ಪತರು ನೀನೆ. ಭಾದ್ರಪದ ಶುಕ್ಲದ ಚೌತಿಯಂದು ನೀ ಮನೆ ಮನೆಗೂ ದಯ ಮಾಡಿ ಹರಸು ಎಂದು. ಭಾದ್ರಪದ ಶುಕ್ಲದ ಚೌತಿಯಂದು ನೀ ಮನೆ ಮನೆಗೂ ದಯ ಮಾಡಿ ಹರಸು ಎಂದು. ನಿನ್ನ ಸನ್ನಿಧಾನದಿ ತಲೆಬಾಗಿ ಕೈಯ ಮುಗಿದು ಬೇಡುವ ಭಕ್ತರಿಗೆ ನೀ ದಯಾ ಸಿಂಧು. ಗಜಮುಖನೇ ಗಣಪತಿಯೇ ನಿನಗೆ ವಂದನೆ, ನಂಬಿದವರ ಪಾಲಿನ ಕಲ್ಪತರು ನೀನೆ. ಅಜ್ಜಿ ನಾನು ಒಂದು ಹಾಡು ಹಾಡ್ತೀನಿ ಅಜ್ಜಿ. <laughs> ಗುಂಡ ನೀನ್ ಹಾಡ್ತೀಯ? ಹ್ಮ್ ಹಾಡು. ಗಣನಾಯಕಾಯ ಗಣದೈವತಾಯ ಗಣಾಧ್ಯಕ್ಷಾಯ ಧೀಮಹಿ ಗುಣಶರೀರಾಯ ಗುಣಮಂಡಿತಾಯ ಗುಣೇಶಾನಾಯ ಧೀಮಹಿ ಗುಣಾತೀತಾಯ ಗುಣಾಧೀಶಾಯ ಗುಣಪ್ರವಿಷ್ಟಾಯ ಧೀಮಹಿ ಏಕದಂತಾಯ ವಕ್ರತುಂಡಾಯ ಗೌರೀತನಯಾಯ ಧೀಮಹಿ ಗಜೇಶಾನಾಯ ಬಾಲಚಂದ್ರಾಯ ಶ್ರೀ ಗಣೇಶಾಯ ಧೀಮಹಿ. ಎಷ್ಟು ಚಂದ ಹಾಡ್ದ ನೋಡು. ಪುಟ್ಟಿ, ನೀನು ಒಂದು ಹಾಡು. ಇಲ್ಲ ಅಜ್ಜಿ, ನನಗೂ ಅದೇ ಹಾಡು ಬರ್ತಿತ್ತು, ಅವನು ಹಾಡ್ದ ಬಿಡು. ಹ್ಞೂ ಹೌದಾ? ಹ್ಞೂ ಸರಿ. ಗಂಗಾ, ಮಂಗಳಾರತಿ ಮಾಡೋಣೀಗ. ಹ್ಞೂ ಸರಿ ಆಯ್ತು ಅತ್ತೆ, ನೀವು ಹಾಡ್ರಿ. ಸುಖಕರ್ತ ದುಃಖಹರ್ತ ವಾರ್ತಾ ವಿಘ್ನಾಚಿ ನುರ್ವಿ ಪೂರ್ವಿ ಪ್ರೇಮ ಕೃಪಾ ಜಯಾಚಿ ಸರ್ವಾಂಗಿ ಸುಂದರ ಉಟಿ ಸೇಂದೂರಾಚಿ ಕಂಟಿ ಝಳಕೆ ಮಾಳ ಮುಕ್ತ ಫಳಾಚಿ ಜೈ ದೇವ ಜೈ ದೇವ ಜೈ ದೇವ ಜೈ ದೇವ ಜೈ ಮಂಗಲಮೂರ್ತಿ ದರ್ಶನ ಮಾತ್ರೆ ಮನ ಕಾಮನ ಪೂರ್ತಿ ಜೈ ದೇವ ಜೈ ದೇವ. ರತ್ನ ಖಚಿತ ಫರ ತುಜ ಗೌರಿ ಕುವರ ಚಂದನಾಚಿ ಊಟಿ ಕುಂಕುಮ ಕೇಶರ ಹಿರೇ ಜಡಿತ ಮುಕುಟ ಶೋಭಾ ಬಾರ ಋಣಜುನು ತೀನು ಪೋರೆ ಚರಣಿ ಘಾಗರ್ಯ ಜೈ ದೇವ ಜೈ ದೇವ ಜೈ ದೇವ ಜೈ ದೇವ ಜೈ ಮಂಗಲಮೂರ್ತಿ ದರ್ಶನ ಮಾತ್ರೆ ಮನ ಕಾಮನ ಪೂರ್ತಿ ಜೈ ದೇವ ಜೈ ದೇವ. ಲಂಬೋದರ ಪೀತಾಂಬರ ಪನಿವರ ಬಂಧನ ಸರಳ ಸೊಂಡ ವಕ್ರ ತುಂಡ ತ್ರಿನಯನ ದಾಸರಾಮಾಚ ವಟಪಾಹೆ ಸದನ ಸಂಕಷ್ಟಿ ಪಾವಾವೆ ನಿರ್ವಾಣಿ ರಕ್ಷಾವೆ ಸುರವರ ವಂದನ ಜೈ ದೇವ ಜೈ ದೇವ ಜೈ ದೇವ ಜೈ ದೇವ ಜೈ ಮಂಗಲಮೂರ್ತಿ ದರ್ಶನ ಮಾತ್ರೆ ಮನ ಕಾಮನ ಪೂರ್ತಿ ಜೈ ದೇವ ಜೈ ದೇವ. ಈ ವರ್ಷದ ಗಣೇಶ ಚತುರ್ಥಿಯ ವಿಶೇಷ ಸಂದರ್ಭದಲ್ಲಿ ಗಣಪ ನಿಮಗೆ ಸಕಲ ಐಶ್ವರ್ಯ ಆರೋಗ್ಯ ನೀಡಿ ಹಾರೈಸಲಿ. ಎಲ್ಲರಿಗೂ ಗೌರಿ ಗಣೇಶ ಹಬ್ಬದ ಹಾರ್ದಿಕ ಶುಭಾಶಯಗಳು. ಎಲ್ಲರಿಗೂ ಗೌರಿ ಗಣೇಶ ಹಬ್ಬದ ಶುಭಾಶಯಗಳು.
ಎಲ್ಲರಿಗೂ ಗೌರಿ ಗಣೇಶ ಹಬ್ಬದ ಶುಭಾಶಯಗಳು.
ತಾತ, ಪಟಾಕಿ ಕೊಡಬಾ, ನಾನು ಮೊದಲು ಪಟಾಕಿ ಹೊಡಿತೀನಿ. ಗುಂಡ, ನಾನು ಪಟಾಕಿ ಹೊಡಿತೀನಿ. ಗುಂಡಾ, ಪುಟಿ, ಈಗಲೇ ಪಟಾಕಿ ಬೇಡ, ಊಟ ಮಾಡ್ರಿ ಮೊದಲು, ಆಮೇಲೆ ಹೊಡಿಯುವಂತ್ರಿ. ಇಲ್ಲ ಅಜ್ಜಿ, ನಾನು ಈಗಲೇ ಹೊಡಿಬೇಕು. ಗುಂಡ, ನೀನಂತೂ ನೀನು ಒಂದ್ ಮಾತು ಕೇಳಲ್ಲ ನೋಡು. ಹೊಸ ಬಟ್ಟೆ ಹಾಕಿದಿರಿ, ಊಟ ಮಾಡಿ ಆಮೇಲೆ ಹೊಡಿಯಕ್ಕಾಗಲ್ಲ. ಹೋಗ್ರಿ, ಹುಷಾರ್ ನೋಡ್ರಿ, ಹೊಸ ಬಟ್ಟೆ ಹಾಕಿದಿರಿ ಮತ್ತೆ ಕಿಡಿ ಗಿಡಿ ಸಿಡ್ದಿತ್ತು. ಹೋಗ್ರಿ.